ಈ ಕ್ಲಾಸ್ ಒಳಗೆ ನಾವು ವೆನ್ ನಕ್ಷೆಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಎಲ್ಲರೂ ಏನ್ ಮಾಡ್ತಾರೆ ಎಕ್ಸಾಮ್ಸ್ ಒಳಗೆ ವೆನ್ ನಕ್ಷೆಗಳ ಬಗ್ಗೆ ಬಹಳ ಕನ್ಫ್ಯೂಷನ್ ಮಾಡ್ಕೋತಾರೆ. ಯಾಕಂದ್ರೆ ಅದ ಎಲ್ಲ ಡಯಾಗ್ರಾಮ್ ಸೇಮ್ ಸೇಮ್ ಅನಿಸ್ತಾವು, ಅದನ್ನ ಹೆಂಗ್ ಡಿಸೈಡ್ ಮಾಡ್ಬೇಕು, ಯಾವ ತರ ವೃತ್ತ ಒಂದ್ರೊಳಗ ಒಂದ್ ಬರ್ಬೇಕು, ಏನ್ ಬೇ- ಬೇರೆ ಬೇರೆ ಬರ್ಬೇಕು, ಇದೆಲ್ಲ ದೊಡ್ಡ ಕನ್ಫ್ಯೂಷನ್ ಎಲ್ಲರಿಗೂ. ಸೊ ಇವತ್ತು ನಾವು ಬೇಸಿಕ್ ದಿಂದ ಯಾವ ತರ ಸಿಂಪಲ್ ಆಗಿ ನಾವು ಡ್ರಾ ಮಾಡ್ಬೋದು, ಸೊ ಮತ್ತೆ ಕೊಟ್ಟಂತ ಆಪ್ಷನ್ ಒಳಗೆ ನಾವು ಯಾವ ತರ ಚೂಸ್ ಮಾಡ್ಬೇಕು, ಯಾವ ತರ ನಾವು ಅನಲೈಸ್ ಮಾಡಿದ್ರೆ ನಮ್ಗ ಆಪ್ಷನ್ ಸೆಲೆಕ್ಟ್ ಮಾಡಕ್ ಈಸಿ ಆಗುತ್ತೆ, ಇದನ್ನ ಎಲ್ಲ ಕಲಿಯೋಣ. ಓಕೆ, ಈಗ ವೆನ್ ನಕ್ಷೆಗಳು ಅಂದ ತಕ್ಷಣ ನಿಮ್ ತಲೆಯಲ್ಲಿ ಬ- ಬರುದೇನ ಅವ ಸರ್ಕಲ್ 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 ವೃತ್ತಗಳು ಇರ್ತಾವ, ಹೌದು? ಆಕ್ಚುಲಿ ಅದು ಈಸಿ ಅನ್ಸುತ್ತೆ, ಬಟ್ ಎಲ್ಲರಿಗೂ ಜಾಸ್ತಿ ಕನ್ಫ್ಯೂಸ್ ಆಗೋ ಕಾನ್ಸೆಪ್ಟ್ ಅದೇ. ಯಾಕಂದ್ರೆ ಅದ ವೃತ್ತಗಳು ಯಾವ್ದು ಆಪ್ಷನ್ ಸೆಲೆಕ್ಟ್ ಮಾಡ್ಬೇಕು ಅನ್ನೋದು ದೊಡ್ಡ ಕನ್ಫ್ಯೂಷನ್. ಓಕೆ, ಈಗ ನಾವ್ ಏನ್ ಮಾಡೋಣ, ಇವತ್ತು ಡಿಸ್ಕಸ್ ಮಾಡೋ ಕಾನ್ಸೆಪ್ಟ್ ಅದು ವೆನ್ ನಕ್ಷೆಗಳು. ಓಕೆ, ಅಲ್ಲಿ ಏನ್ ಕೊಟ್ಟಿರ್ತಾರೋ ಮೂರು ಆಬ್ಜೆಕ್ಟ್ಸ್ ಕೊಟ್ಟಿರ್ತಾರೆ ನಿಮ್ಗೆ. ಅಂದ್ರೆ ಈ ತರ ಪಕ್ಷಿಗಳು, ನವಿಲು, ಕೋಗಿಲೆ, ಅಥವಾ ಆ, ನಟ, ಗಾಯಕ, ನೃತ್ಯಗಾರ, ಶಿಕ್ಷಕ, ಈ ತರ ಏನೇನು ಕೊಟ್ಟಿರ್ತಾರೋ. ಬಟ್ ಅದ್ರ ಮೇಲೆ ನಾವ್ ಏನ್ ಮಾಡ್ಬೇಕು, ವೃತ್ತಗಳನ್ನ ಡಿಸೈಡ್ ಮಾಡ್ಬೇಕು. ನಾವು ಸರ್ಕಲ್ಸ್ ಯಾವ ತರ ಬರ್ಬೇಕು, ಯಾವ ವೆನ್ನ ನಕ್ಷೆ ಕರೆಕ್ಟ್ ಮ್ಯಾಚ್ ಆಗುತ್ತಾ ಅನ್ನೋದನ್ನ ಫೈಂಡ್ ಮಾಡ್ಬೇಕು. ಈ ತರ ಇರುತ್ತ. ಈಗ ವಿತ್ ಬೇಸಿಕ್ ಸಿಂಪಲ್ ಎಕ್ಸಾಂಪಲ್ ದಿಂದ ಸ್ಟಾರ್ಟ್ ಮಾಡೋಣ. ಭಾರತ, ಕರ್ನಾಟಕ, ನೆಕ್ಸ್ಟ್ ಮೂಡಲಗಿ. ಓಕೆ, ಈಗ ಕರ್ನಾಟಕದಲ್ಲಿ ಮೂಡಲಗಿ ಇದೆ ಏನ್ ಮೂಡಲಗಿ ಒಳಗ್ ಕರ್- ಕರ್ನಾಟಕ ಐತ? ಕರ್ನಾಟಕದಾಗ ಭಾರತ ಐತೆ ಏನ್ ಭಾರತದಾಗ ಕರ್ನಾಟಕ ಐತ? ಭಾರತ ಅನ್ನೋದ ದೇಶ, ಓಕೆ, ಕರ್ನಾಟಕ ಅನ್ನೋದ ರಾಜ್ಯ, ಮೂಡಲಗಿ ಅನ್ನೋದೊಂದ ತಾಲೂಕ್. ಓಕೆ, ಈಗ ನಾವ್ ಯಾವ ತರ ಯಾವ್ದು ಜಾಸ್ತಿ ಸೈಜ್ ಒಳಗ ಅಥವಾ ಜಾಸ್ತಿ ಇರೋದು ಯಾವ್ದ ದೇಶ, ಹೌದು? ಈ ಭಾರತ ದೇಶ ಒಳಗ ರಾಜ್ಯ ಕರ್ನಾಟಕ ಬರುತ್ತ, ಕರ್ನಾಟಕ ರಾಜ್ಯದಲ್ಲಿ ಮೂಡಲಗಿ ಬರುತ್ತ, ಹೌದು? ಈಗ ನಾವ್ ಇದನ್ನ ಡ್ರಾ ಮಾಡ್ಬೇಕಾದ್ರೆ ಯಾವ ತರ ಡಿಸೈಡ್ ಮಾಡ್ಬೇಕಾದ್ರ ಮೊದಲ್ ಬರೋದು ಯಾವ್ದು ದೇಶ, ಹೌದು? ಯಾಕಂದ್ರೆ ಭಾರತ ಇದೆ. ಈ ಭಾರತದಲ್ಲಿ ಕರ್ನಾಟಕ ಬರುತ್ತಾ, ಹೌದು? ಭಾರತದಲ್ಲಿ ಕರ್ನಾಟಕ ಒಂದು ರಾಜ್ಯ. ಓಕೆ, ಮೂಡಲಗಿ ಕರ್ನಾಟಕದಾಗ ಬರ್ತೈತಿ ಏನ್ ಬೇರೆ ರಾಜ್ಯ ಒಳಗ್ ಬರ್ತೈತೋ? ನಮಗ್ ಗೊತ್ತಿದ್ದಂಗ ಕರ್ನಾಟಕದಾಗ ಬರ್ತೈತಿ. ಸೊ ಈ ಕರ್ನಾಟಕದಲ್ಲಿ ಮೂಡಲಗಿ ಬರುತ್ತ ಅಂದ್ರೆ ಕರ್ನಾಟಕದ ಒಳಗ್ ಡ್ರಾ ಮಾಡ್ಬೇಕು ನಾವು, ಹೌದು? ಅಕಸ್ಮಾತ್ ಕರ್ನಾಟಕ ಬಿಟ್ಟು ಬೇರೆ ಕಡೆ ಇಲ್ಲ, ಮೂಡಲಗಿ ಅನ್ನೋ ಊರು ಕರ್ನಾಟಕದಾಗ ಇಲ್ಲ ಅಂದಾಗ ನಾವ್ ಏನ್ ಮಾಡ್ತೀವಿ, ಕರ್ನಾಟಕ ಬಿಟ್ಟು ಬೇರೆ ಕಡೆ ಹೆಂಗ್ ಡ್ರಾ ಮಾಡ್ತೀವಿ. ಬಟ್ ಈಗ ನಮ್ಗೆ ಏನ್ ಗೊತ್ತದ, ಮೂಡಲಗಿ ಇರೋದು ಕರ್ನಾಟಕ, ಆದ್ರೆ ನಾವ್ ಏನ ಮೂಡಲಗಿ ಕರ್ನಾಟಕದಲ್ಲಿ ಡ್ರಾ ಮಾಡ್ತೀವಿ. ಅದೇ ರೀತಿ ಇನ್ನೊಂದು ಎಕ್ಸಾಂಪಲ್ ತಗೋಣ. ಭಾರತ, ಕರ್ನಾಟಕ, ಮಹಾರಾಷ್ಟ್ರ. ಈಗ ಕರೆಕ್ಟ್ ಆಗಿ ಕೇಳಿಸ್ಕೊರಿ ಎಲ್ಲರೂ, ಯಾಕಂದ್ರೆ ಇದ್ರಾಗ ಬಹಳ ಕನ್ಫ್ಯೂಷನ್ ಆಗುತ್ತ. ಸೊ ಯಾವ ತರ ಡ್ರಾ ಮಾಡ್ಬೇಕು ಏನಂತ ಹೇಳಿ. ಈಗ ನೋಡ್ರಿ ಇಲ್ಲಿ. ಈಗ ಭಾರತ ದೇಶ ದೊಡ್ಡದು ಹೌದು. ಈ ದೇಶದೊಳಗೆ ಇವು ರಾಜ್ಯಗಳು ಬರ್ತಾವ. ಕರ್ನಾಟಕನೂ ಒಂದ್ ರಾಜ್ಯ, ಮತ್ತೆ ಮಹಾರಾಷ್ಟ್ರನೂ ಒಂದ್ ರಾಜ್ಯ ಹೌದು. ಈಗ ಏನ್ ಮಾ- ಏನ ರಾಜ್ಯ ಡ್ರಾ ಮಾಡಿ ಅದ್ರೊಳಗೆ ದೇಶ ತಗೋಬೇಕು, ಏನ್ ದೇಶ ಡ್ರಾ ಮಾಡಿ ಅದ್ರೊಳಗೆ ರಾಜ್ಯ ತಗೋಬೇಕು? ದೇಶ ಡ್ರಾ ಮಾಡಿ ನಾವು ರಾಜ್ಯ ತಗೊಳ್ಬೇಕು ಹೌದು. ಈಗ ಭಾರತ ದೇಶದಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಅನ್ನೋ ಎರಡು ರಾಜ್ಯಗಳದಾವು ಹೌದು. ಹಾಗಿದ್ರ ಭಾರತ ಏನ್ ಮಾಡ್ಬೇಕು ನಾವು? ದೊಡ್ಡ ವೃತ್ತ ಭಾರತ ಬರುತ್ತಾ ಹೌದು. ನೆಕ್ಸ್ಟ್ ಭಾರತದಲ್ಲಿ ರಾಜ್ಯಗಳು ಯಾವ? ಕರ್ನಾಟಕ ಮತ್ತು ಮಹಾರಾಷ್ಟ್ರ. ಇದ ಕರ್ನಾಟಕ ಡ್ರಾ ಮಾಡಿದ್ರ ಮಹಾರಾಷ್ಟ್ರ ಏನ್ ಕರ್ನಾಟಕದ ಒಳಗಡೆ ಡ್ರಾ ಮಾಡ್ಬೇಕು, ಏನ್ ಕರ್ನಾಟಕ ಬಿಟ್ಟು ಬೇರೆ ಕಡೆ ಡ್ರಾ ಮಾಡ್ಬೇಕು? ಬೇರೆ ಕಡೆ ಮಾಡ್ಬೇಕು. ಏನಕ್ಕಂದ್ರ ಕರ್ನಾಟಕ ಒಂದು ಬೇರೆ ರಾಜ್ಯ, ಮಹಾರಾಷ್ಟ್ರ ಒಂದು ಬೇರೆ ರಾಜ್ಯ. ಸೊ ಏನ್ ಮಾಡ್ಬೇಕು? ಭಾರತ ಅನ್ನೋ ದೇಶದಲ್ಲಿ ಏನ ಏನ್ ಬರುತ್ತಾ? ಇದು ಕರ್ನಾಟಕ ಅಂತೇಳಿ ಒಂದ್ ರಾಜ್ಯ ಬರುತ್ತಾ. ನೆಕ್ಸ್ಟ್ ಮಹಾರಾಷ್ಟ್ರ ಅನ್ನೋದು ಒಂದ್ ರಾಜ್ಯ ಬರುತ್ತಾ. ಓಕೆ, ಈ ತರ ನಾವು ಅನಲೈಸ್ ಮಾಡ್ಬೇಕು. ಅವನು ಏನ್ ಕೊಟ್ಟಿರ್ತಾರಲ್ಲ ಅಲ್ಲಿ ಅಬ್ಜೆಕ್ಟ್ಸ್ ಏನ್ ಕೊಟ್ಟಿರ್ತಾರಲ್ಲ ಅವನ ಅನಲೈಸ್ ಮಾಡ್ಬೇಕು. ಈಗ ಇನ್ನೊಂದ್ ತಗೊಳ್ಳಿ, ತರಕಾರಿ, ಮೂಲಂಗಿ, ಬಾಳೆಹಣ್ಣು. ಇದನ್ನ ಯಾವ ತರ ಡ್ರಾ ಮಾಡ್ಬೇಕು ಹೇಳಿ? ಮೂಲಂಗಿ ಅನ್ನೋದು ತರಕಾರಿ, ಬಟ್ ಬಾಳೆಹಣ್ಣು ತರಕಾರಿ ಅಲ್ಲ. ಬಾಳೆಹಣ್ಣು ಅನ್ನೋದೇನ ಫ್ರೂಟ್ಸ್ ಒಳಗ್ ಬರುತ್ತೆ, ಇದು ಹಣ್ಣು ಒಳಗ್ ಬರುತ್ತೆ. ಸೊ ಮೊದಲು ತರಕಾರಿ ಡ್ರಾ ಮಾಡ್ಬೇಕು ಹೌದು. ಇದು ತರಕಾರಿ ಹೌದು. ನೆಕ್ಸ್ಟ್ ಏನ್ ಡ್ರಾ ಮಾಡ್ಬೇಕು ನಾವ? ತರಕಾರಿ ಒಳಗ್ ಮೂಲಂಗಿ ಬರುತ್ತೆ, ಬಟ್ ಬಾಳೆಹಣ್ಣು ಬರಂಗಿಲ್ಲ. ಸೊ ತರಕಾರಿ ಒಳಗ್ ಮೂಲಂಗಿ ಡ್ರಾ ಮಾಡೋಣ. ಓಕೆ, ನೆಕ್ಸ್ಟ್ ಬಾಳೆಹಣ್ಣು ಮೂಲಂಗಿ ಸೇಮ್ ಅಲ್ಲ, ಯಾಕಂದ್ರೆ ಬಾಳೆಹಣ್ಣು ಫ್ರೂಟ್ಸ್ ಒಳಗ್ ಬರುತ್ತೆ, ಮೂಲಂಗಿ ಅನ್ನೋದು ವೆಜಿಟೇಬಲ್ಸ್ ಒಳಗ್ ಬರುತ್ತೆ. ಸೊ ಇದು ಏನ್ ಸಪ್ರೇಟ್ ಡ್ರಾ ಮಾಡ್ಬೇಕು ನಾನು ಬಾಳೆಹಣ್ಣು ಅನ್ನೋದು ಹೌದು. ನಾ ಯಾವ ತರ ಇದ ಅದ್ರೊಳಗೆ ಕನ್ಸಿಡರ್ ಆಗುತ್ತೋ ಇಲ್ಲೋ ಅನ್ನೋದನ್ನ ನಮ್ ಫಸ್ಟ್ ಐಡಿಯಾ ಇರ್ಬೇಕು. ಆ ನಂತರ ದೊಡ್ಡ ವೃತ್ತ ಯಾವ್ದು ಬರುತ್ತಾ, ಅದ್ರೊಳಗೆ ಯಾವ್ದಾವ್ದು ಬರುತ್ತೆ ಮತ್ತು ಅವು ಮಿಕ್ಸ್ ಆಗ್ತಾವ ಎಲ್ಲೋ ಏನ್ ಸಪ್ರೇಟ್ ಸಪ್ರೇಟ್ ಅದಾವ, ಇದು ನಮ್ಗೆಲ್ಲ ಐಡಿಯಾ ಇರ್ಬೇಕು. ಓಕೆ, ಈಗ ಸ್ವಲ್ಪ ಕ್ವಶನ್ಸ್ ನೋಡ್ರಿ, ಎಲ್ಲರಿಗೂ ಅರ್ಥ ಆಗತ್ತ. ಈಗ ಇದ್ ನೋಡ್ರಿ, ಈ ಕ್ಲಾಸ್ ಒಳಗೆ ಏನ್ ಮಾಡೋನು, ವೆನ್ ನಕ್ಷೆ ಒಳಗ ವೆನ್ ನಕ್ಷೆಗೆ ಸಂಬಂಧಪಟ್ಟಂಗ ಈ ತರ ಚಿತ್ರ ಮೂರು ಆಬ್ಜೆಕ್ಟ್ಸ್ ಕೊಟ್ಟು ಯಾವ ಚಿತ್ರ ಅಥವಾ ಯಾವ್ದು ಆಪ್ಷನ್ ಕರೆಕ್ಟ್ ಅದ ಅನ್ನೋದನ್ನ ಫೈಂಡ್ ಮಾಡೋದಿರುತ್ತಲ್ಲ, ಅವನ್ನ ಅಷ್ಟೇ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಕ್ಲಾಸ್ ಒಳಗ ಈಗ ಕೊಟ್ಟಿರ್ತಾರಲ್ಲ, ಏನ ಕ್ರಿಕೆಟ್ ಆಡೋರು ಇಷ್ಟ ಜನ, ವಾಲಿಬಾಲ್ ಆಡ ವಾಲಿಬಾಲ್ ಆಡೋರು ಇಷ್ಟ ಜನ, ಟೋಟಲ್ ಇಷ್ಟ ಜನ ಅದಾರು, ಮತ್ ಕಬಡ್ಡಿ ಆಡೋರು ಎಷ್ಟ್ ಜನ, ಈ ತರ ಕೇರ್ತಾರಲ್ಲ, ಅವನ ಸೇಮ್ when ನಕ್ಷೆ ಮ್ಯಾಗ ಇನ್ನೊಂದ್ ಕ್ಲಾಸ್ ಡಿಸ್ಕಸ್ ಮಾಡೋಣ. ಇವಾಗ ಜಸ್ಟ್ ಏನ ಈ ತರ ಮೂರ್ ಆಬ್ಜೆಕ್ಟ್ ಕೊಟ್ಟಿರ್ತಾರೋ, ಅವಾಗ ನಾವು ಯಾವ ನಕ್ಷೆ ಸೆಲೆಕ್ಟ್ ಮಾಡ್ಬೇಕು ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಓಕೆ, ಈ ಪ್ರಶ್ನೆ ನೋಡಿ.
ಈಗ ಸಸ್ಯಾಹಾರಿಗಳು ಮಾಂಸಾಹಾರಿಗಳು ಅಂತ ಹೇಳಿದಾರ. ಈಗ ಸಸ್ಯಾಹಾರಿ ಇದ್ದವ್ರು ಮಾಂಸಾಹಾರಿನೂ ಇರ್ಬೋದು, ಮಾಂಸಾಹಾರಿ ಇದ್ದವ್ರು ಅಬ್ಸಲ್ಯೂಟ್ಲಿ ಸಸ್ಯಾಹಾರಿ ಇದ್ದೇ ಇರ್ತಾರೆ. ಯಾಕಂದ್ರೆ ಅವ್ರು ರೈಸ್ ಸಾಂಬಾರ್ ತಿಂತಾರ ಅಂದ್ರೆ ಸಸ್ಯಾಹಾರಿನೂ ಹೌದು, ಮಾಂಸ ತಿಂತಾರ ಅಂದ್ರೆ ಮಾಂಸಾಹಾರಿನೂ ಹೌದು. ಕೆಲವು ಸಸ್ಯಾಹಾರಿಗಳು ಮಾಂಸಾಹಾರಿನೂ ಇರ್ಬೋದು, ಹೌದು. ಈಗ ಹಾಗಿದ್ರ ಸಸ್ಯಾಹಾರಿಗಳು ಅಂತ ಈ ತರ ಡ್ರಾ ಮಾಡಿದ್ರ ಮಾಂಸಾಹಾರಿಗಳು. ಓಕೆ, ಈಗ ನಾಯಿ ಅನ್ನೋದೇನಾದ್ರು ಸಸ್ಯಾಹಾರಿನೂ ಐತಿ ಮಾಂಸಾಹಾರಿನೂ ಐತಿ, ಅದರಿಂದ ಅದು ಎಲ್ಲಿ ಬರುತ್ತಾ? ಮಿಡಲ್ ಬರುತ್ತ. ಯಾಕಂದ್ರ ಅದೇ ವೆಜಿಟೇರಿಯನ್ ಐತಿ ನಾನ್ ವೆಜಿಟೇರಿಯನ್ ಐತಿ, ಸೊ ಇಲ್ಲಿ ಬರುತ್ತ. ಇದೇನಿದೆ ಗ್ರೀನ್ ಇದ್ದಿದ್ದು ಸಸ್ಯಾಹಾರಿ. ಓಕೆ, ಇದು ಸಸ್ಯಾಹಾರಿ, ಇದು ಮಾಂಸಾಹಾರಿ, ಇದು ನಾಯಿ. ಈಗ ನೋಡ್ರಿ, ಇದು ಏನಕ್ಕಾಗಲ್ಲ ಅಂದ್ರ ಇಲ್ಲಿ ನೋಡಿ, ಫಸ್ಟ್ ಒಂದ್ ಏನಕ್ಕಾಗಲ್ಲ, ಯಾಕಂದ್ರೆ ಸಸ್ಯಾಹಾರಿ ಅನ್ಕೊಳ್ಳಿ, ಇಲ್ಲಿ ಮಾಂಸಾಹಾರಿ ಅನ್ಕೊಳ್ಳಿ, ಇದ್ ನಾಯಿ ಅನ್ಕೊಳ್ಳಿ. ಬಟ್ ನಾಯಿ ಬರೀ ಮಾಂಸ ತಿನ್ನಂಗಿಲ್ಲ, ಸಸ್ಯಾಹಾರಿನೂ ತಿಂತದ. ಸೊ ಅದು ಏನಕ್ಕ ಇಲ್ಲಿ ಬರ್ಬೇಕು? ಹೌದು, ನಡುವಿನ ಬರ್ಬೇಕು. ಯಾಕಂದ್ರೆ ಇದ ಮಾಂಸಾಹಾರಿನೂ ಐತಿ ಮತ್ತು ಸಸ್ಯಾಹಾರಿನೂ ಐತಿ, ಹೌದು. ಅದೇ ಸೇಮ್ ಟೈಮ್ ಇಲ್ಲಿ ಡಾಗ್ ಅಕಸ್ಮಾತ್ ಮ- ಸಸ್ಯಾಹಾರಿನೂ ಅಂತಾನು ಡ್ರಾ ಮಾಡಕ್ ಆಗಂಗಿಲ್ಲ, ಯಾಕಂದ್ರೆ ಅದು ಮಾಂಸನೂ ತಿಂತೈತಿ. ಸೊ ಇದು ತಪ್ಪು. ನೆಕ್ಸ್ಟ್ ಇಲ್ಲಿ ಏನ್ ಮಾಡ್ಯಾರು, ಈ ನಾಯಿ ಸಪರೇಟ್ ಇಟ್ಟಾರ, ಒಟ್ ಯಾವ್ದೋ ಒಂದ್ ಸಪರೇಟ್ ಇಟ್ಟಾರ. ಬಟ್ ನಾಯಿ ಸಪರೇಟ್ ಇಡಕ್ ಆಗಂಗಿಲ್ಲ, ಯಾಕಂದ್ರೆ ನಾಯಿ ಸಸ್ಯಾಹಾರಿನೂ ಐತಿ ಮಾಂಸಾಹಾರಿನೂ ಐತಿ. ಸೊ ಆಪ್ಷನ್ ಸಿ ಬರುತ್ತೆ, option C is correct answer. Okay, ಈ ಪ್ರಶ್ನೆ ನೋಡಿ, ಇದರಲ್ಲಿ ಯಾವ ಆಪ್ಷನ್ ಕರೆಕ್ಟ್ ಬರುತ್ತಾ ನೋಡಿ. ಪದವೀಧರ ಅಂದ್ರೆ ಏನ? ಡಿಗ್ರಿ ಮುಗಿಸಿರ್ತಾರಲ್ಲ, ಗ್ರಾಜುಯೇಟ್ ಅಂತಾರ ಅವ್ರಕ. ಪದವೀಧರ ಅಂದ್ರೆ ಗ್ರಾಜುಯೇಟ್. ಓಕೆ, ಅಂದ್ರೆ ಯಾವ್ದೇ ಡಿಗ್ರಿ ಮುಗಿಸ್ರೆ ಅವ್ರ ಗ್ರಾಜುಯೇಟ್. ಓಕೆ, ಪ್ರಾಧ್ಯಾಪಕ ಅಂದ್ರೆ ಏನ? ಪ್ರೊಫೆಸರ್ ಸರ್ ಇದ್ದವ್ರು. ಗಾಯಕ ಅಂದ್ರೆ ಏನ? ಸಿಂಗರ್. ಓಕೆ, ಈಗ ಈ ಪ್ರಾಧ್ಯಾಪಕ ಆಗ್ಬೇಕಾದ್ರೆ ನಾವು ಡಿಗ್ರಿ ಮುಗಿಸ್ಲೇಬೇಕು, ಹೌದು. ಈಗ ಗ್ರಾಜುಯೇಟ್ ಆಗಿಲ್ದ ಅವ್ನು ಸರ್ ಆಗ್ತಾನ, ಪ್ರೊಫೆಸರ್ ಆಗ್ತಾನೋ? ಹಾ, ಓಕೆ, ಮೊದಲ ಗ್ರಾಜುಯೇಟ್ ಡ್ರಾ ಮಾಡೋಣ. ಓಕೆ, ಗ್ರಾಜುಯೇಟ್ ಇದೆ, ಓಕೆ, ಜಿ ಅಂತೇಳಿ ಪದವೀಧರ. ಓಕೆ, ಈಗ ಪ್ರತಿಯೊಬ್ಬ ಸರ್ ಆದ ಡಿಗ್ರಿ ಮುಗಿಸೇ ಬರ್ಬೇಕು ಪ್ರೊಫೆಸರ್ ಅಂದ್ರ, ಹೌದು, ಡಿಗ್ರಿ ಹೋಲ್ಡರ್ ಇರ್ಲೇಬೇಕು. ಅಂದ್ರೆ ಪ್ರಾಧ್ಯಾಪಕ ಅನ್ನೋದ ಗ್ರಾಜುಯೇಟ್ ಒಳಗಡೆ ಬರುತ್ತ, ಹೌದು. ಯಾಕಂದ್ರೆ ಎಲ್ಲ ಡಿಗ್ರಿ ಮುಗಿಸಾಗ್ಲೇ ಪ್ರಾಧ್ಯಾಪಕ ಆಗಿರ್ತಾರೋ, ಹೌದು. ಇವ್ ಯಾರಿವ? ಪ್ರೊಫೆಸರ್ ಇವ್. ಓಕೆ, ಈಗ next, even professor can be a singer, even graduate can be a singer. ಅಂದ್ರೆ ಪ್ರೊಫೆಸರ್ ಇದ್ದವರು ಹಾಡುಗಾರ ಆಗ್ಬೋದು, ಮತ್ತ ಪದವೀಧರ ಇದ್ದವರು ಹಾಡುಗಾರ ಆಗ್ಬೋದು. ಈಗ ಡಿಗ್ರಿ ಮಾಡೇನಂತ ಹೇಳಿ ಅವ್ನ ಹಾಡ್ಬೇಡ ಅಂತೀರ ನೀವು, ಅವ್ನು ಸಿಂಗರ್ ಇರ್ಬೋದ್ಲಾ.
ಈಗ ಸರ್ ಅದನ್ಪ, ಸರ್ ನೀ ಹಾಡ ಹಾಡ್ಬೇಡ್ರಿ, ನೀವು ಸರ್ ಅದಾರಿ ಅಂತೀರೇನ? ಯಾಕಂದ್ರೆ ಸರ್ಗೂ ಹಾಡಕ್ ಬರ್ತಿದ್ರ ಅವ ಹಾಡ್ಬೋದು, ಅವ ಸಿಂಗರ್ ಆಗ್ಬೋದು. ಹೌದು. ವೆನ್ ಡಯಾಗ್ರಾಮ್ ಹಾಕುದು ಎಷ್ಟು ಈಜಿ ಅಷ್ಟೇ ಟಫ್ ಐತೆ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೇಕ, ಪದವೀಧರ ಅಂದ್ರೆ ಏನ, ಪ್ರಾಧ್ಯಾಪಕ ಅಂದ್ರೆ ಏನ, ಗಾಯಕ ಅಂದ್ರೆ ಏನ. ಗಾಯಕ ಅಂದ್ರೆ ಹಾಡ ಹಾಡವ ಬೇರೆ, ಪ್ರಾಧ್ಯಾಪಕನ ಬೇರೆ, ಪದವೀಧರನ ಬೇರೆ ಇರಂಗಿಲ್ಲ. ಗ್ರಾಜುಯೇಟ್ ಅಂದ್ರ ಪ್ರಾಧ್ಯಾಪಕ ಪ್ರತಿಯೊಬ್ರು ಗ್ರಾಜುಯೇಟ್ ಆಗಿರ್ಲೇಬೇಕು. ಸೊ ಗ್ರಾಜುಯೇಟ್ ಒಳಗ ಪ- ಪ್ರಾಧ್ಯಾಪಕ ಬರುತ್ತ. ಹೌದು. ನೆಕ್ಸ್ಟ್ ಇಲ್ಲಿ ನೋಡಿ, ಈಗ ಆ ಗ್ರಾಜುಯೇಟ್ ಇದ್ದವ ಯಾರ್ ಬೇಕಾದ್ರೂ ಸಿಂಗರ್ ಇರ್ಬೋದು, ಮತ್ತೆ ಸರ್ ಇದ್ದವ್ರು ಸಿಂಗರ್ ಇರ್ಬೋದು, ಪ್ರೊಫೆಸರ್ ಇದ್ದವ್ರು ಸಿಂಗರ್ಸ್ ಇರ್ಬೋದು. ಸೊ ನಾವ ಈ ತರ ಡ್ರಾ ಮಾಡಿದ್ರೆ ಕರೆಕ್ಟ್ ಆಗುತ್ತೆ ನೋಡ್ರಿ. ಸಿಂಗರ್ ಕರೆಕ್ಟ್ ಅದ. ಯಾಕಂದ್ರ ಈ ಸಿಂಗರ್ ಇದ್ದಾವ ಪ್ರೊಫೆಸರ್ ಇರ್ಬೋದ, ಸಿಂಗರ್ ಇದ್ದಾವ ಗ್ರಾಜುಯೇಟ್ ಇರ್ಬೋದ, ಸಿಂಗರ್ ಇದ್ದ ನಾರ್ಮಲ್ ಸಿಂಗರ್ ಇರ್ಬೋದು. ಸೊ ಕೆಲವು ಏನ್ರ ಇದೇನ್ ಬರತ್ಲ ರೀ ಶೇಡಿಂಗ್ ರೀಸನ್, ಕೆಲವು ಪ್ರೊಫೆಸರ್ಸ ಸಿಂಗರ್ ಇರ್ಬೋದು, ಕೆಲವು ಗ್ರಾಜುಯೇಟ್ಸ್ ಸಿಂಗರ್ಸ್ ಇರ್ಬೋದು. ಹೌದು. ಸೊ ಯಾವ ಆಪ್ಷನ್ ಕರೆಕ್ಟ್ ಬರುತ್ತಾ? Option C is correct answer. Next question ಹೋಗೋಣ. ಇದು ಯಾವ ಆಪ್ಷನ್ ಬರುತ್ತಾ ನೋಡ್ರಿ. ಗ್ಯಾಲಾಕ್ಸಿನೇ ದೊಡ್ಡದ. ನಾವ್ ಯಾವ ಗ್ಯಾಲಾಕ್ಸಿ ಒಳಗದೀವಿ ಗೊತ್ತು ನಿಮ್ಗ? ಆ ಆಕ್ಚುಲಿ ಗ್ಯಾಲಾಕ್ಸಿನೇ ದೊಡ್ಡದು. ಗ್ಯಾಲಾಕ್ಸಿ ಬರುತ್ತ ಫಸ್ಟ್. ಓಕೆ, ಗ್ಯಾಲಾಕ್ಸಿ. ನೆಕ್ಸ್ಟ್ ಗ್ಯಾಲಾಕ್ಸಿ ಒಳಗ ಸೌರಮಂಡಲ ಬರುತ್ತ. ಓಕೆ, ಸೌರಮಂಡಲ. ನೆಕ್ಸ್ಟ್ ಸೌರಮಂಡಲದಲ್ಲಿ ಧೂಮಕೇತು ಬರ್ತದ. ನೆನಪಿಟ್ಕೋರಿ, ಈ ತರ ಕ್ವಶನ್ ನಿಮ್ಗೆ ಐಡಿಯಾ ಇರ್ಲಿಕ್ಕಂದ್ರೆ ಈ ತರ ಕ್ವಶನ್ಸ್ ಕೇಳ್ಬೋದು. ಸೌರಮಂಡಲದಲ್ಲಿ ಏನ್ ಬರುತ್ತ? ಧೂಮಕೇತು ಬರುತ್ತ. Option A is correct answer, because galaxy ಒಳಗ ಸೌರಮಂಡಲ ಬರುತ್ತ, ಸೌರಮಂಡಲದಲ್ಲಿ ಧೂಮಕೇತು ಬರುತ್ತ. ಆದ್ದರಿಂದ option A is correct answer. Okay, ಮುಂದಿನ ಪ್ರಶ್ನೆ ಅಂದ್ರೆ ಏನ್ ನೋಡ್ರಿ, ಪೂರ್ಣಾಂಕಗಳು ಅಂದ್ರ ಜೀರೋದಿಂದ ಈ ಕಡೆ ಪಾಸಿಟಿವ್ ನಂಬರ್ಸ್ ಕವರ್ ಆಗ್ತಾವು ಇನ್ಫಿನಿಟಿ ವರೆಗೂ, ಈ ಕಡೆ ನೆಗೆಟಿವ್ ನಂಬರ್ಸ್ ಕವರ್ ಆಗ್ತಾವ minus one, minus two till minus infinity ತನ. ಓಕೆ, ಮತ್ ಜೀರೋದಿಂದ ಸ್ಟಾರ್ಟ್ ಆಗೋ ಯಾವ ರೀ ಸರಿ ಕೇಳ್ಬೋದು ನೀವು. ಅವ ಪೂರ್ಣ ಸಂಖ್ಯೆಗಳು. ಏನವ? ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳು ಅಂದ್ರೆ ಎಲ್ಲಿಂದ ಸ್ಟಾರ್ಟ್ ಆಗ್ತಾವು? ಪೂರ್ಣ ಸಂಖ್ಯೆಗಳು ಸೊನ್ನೆಯಿಂದ ಸ್ಟಾರ್ಟ್ ಆಗ್ತಾವ. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು ಈ ತರ ಸ್ಟಾರ್ಟ್ ಆಗ್ತಾವ. ಓಕೆ.
ಸ್ವಾಭಾವಿಕ ಸಂಖ್ಯೆಗಳಂದ್ರೆ ಎಲ್ಲಿಂದ ಸ್ಟಾರ್ಟ್ ಆಗ್ತಾವು? ಸ್ವಾಭಾವಿಕ ಸಂಖ್ಯೆಗಳಂದ್ರ ಒಂದರಿಂದ ಸ್ಟಾರ್ಟ್ ಆಗ್ತಾವ, ಹೌದು? ಒಂದು, ಎರಡು, ಮೂರು, ನಾಲ್ಕು, ಈ ತರ ಪಾಸಿಟಿವ್ ಏನ್ ನಂಬರ್ಸ್ ಅದಾವ ಅವೆಲ್ಲ ಸ್ವಾಭಾವಿಕ ಸಂಖ್ಯೆಗಳಲ್ಲಿ ಬರ್ತಾವ. ಓಕೆ, ಅಭಾಗಲಬ್ಧ ಸಂಖ್ಯೆಗಳಂದ್ರೆ ಏನ? ಇವ ಇರ್ಯಾಷನಲ್ ನಂಬರ್ಸ್. ಓಕೆ, ಇವು ಭಾಗನೇ ಹೋಗಂಗಿಲ್ಲ ಅಂತ ನಂಬರ್ಸ್, ಅಂದ್ರೆ ಇವ ಪೂರ್ಣಾಂಕದಾಗ ಬರಂಗಿಲ್ಲ. ಅರ್ಥ ಆಯ್ತು? ಈ ಈ ಪೂರ್ಣ ಸಂಖ್ಯೆಗಳು ಮತ್ತು ಪೂರ್ಣಾಂಕಗಳ ಮಧ್ಯೆ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ ನೀವು. ಯಾಕಂದ್ರ ಪೂರ್ಣ ಸಂಖ್ಯೆ ಒಳಗ ನೆಗೆಟಿವ್ ಇರಂಗಿಲ್ಲ, ಪೂರ್ಣಾಂಕದಾಗ ನೆಗೆಟಿವ್, ಪಾಸಿಟಿವ್, ಸೊನ್ನೆ ಎಲ್ಲ ಇರ್ತಾವ. ಸ್ವಾಭಾವಿಕ ಸಂಖ್ಯೆಗಳು ಏನದಲ್ಲ, ಇಲ್ಲೇ ಒಂದರಿಂದ ಸ್ಟಾರ್ಟ್ ಅದಾವು, ಪೂರ್ಣಾಂಕದೊಳಗ ಬರ್ತಾವ. ನೆಕ್ಸ್ಟ್ ಇನ್ನೊಂದ್ ಯಾವ್ದು? ಸೊನ್ನೆ ಅದ. ಸೊನ್ನೆನು ಪೂರ್ಣಾಂಕದಲ್ಲಿನೇ ಬರುತ್ತಾ? ಯಾಕಂದ್ರೆ ಇಲ್ಲಿ ಸೊನ್ನೆ ಅದ ನೋಡ್ರಿ ನಡುವೆ, ಆ ಸೊನ್ನೆನು ಎಲ್ಲಿ ಬರುತ್ತಾ? ಈ ಪೂರ್ಣಾಂಕದಲ್ಲಿನೇ ಬರುತ್ತಾ. ಇದು ಸೊನ್ನೆ, ಇದು ಸ್ವಾಭಾವಿಕ ಸಂಖ್ಯೆಗಳು ಇಲ್ಲಿಂದ. ಈ ಟೋಟಲ್ ಏನದ ಇದು? ಇದು ಪೂರ್ಣಾಂಕಗಳು ಅದ. ಹಾಗಿದ್ರೆ ನಮ್ಗೆ ಏನ್ ಅರ್ಥ ಆಗತ್ತ? ಪೂರ್ಣಾಂಕದೊಳಗನ ಸೊನ್ನೆನು ಬರುತ್ತಾ ಮತ್ತೆ ಸ್ವಾಭಾವಿಕ ಸಂಖ್ಯೆಗಳನ್ನು ಬರುತ್ತ. ಸೊ ನಾವ ಈಗ ಪೂರ್ಣಾಂಕ ಈ ರೀತಿ ಡ್ರಾ ಮಾಡಿದ್ರ ಈ ಸರ್ಕಲ್ ಒಳಗಡೆ ಬರುತ್ತ, ಅದ ಸ- ಈ ಸರ್ಕಲ್ ಒಳಗಡೆ ಸಪರೇಟ್ ಸರ್ಕಲ್ ಬರುತ್ತ, ಸಪರೇಟ್ ಸರ್ಕಲ್ ಬರುತ್ತ. ಏನಕ್ಕಂದ್ರ ಸ್ವಾಭಾವಿಕ ಸಂಖ್ಯೆಗಳು ಇದನ್ನ ಕನ್ಸಿಡರ್ ಮಾಡ್ರಿ, ಸ್ವಾಭಾವಿಕ ಸಂಖ್ಯೆಗಳು. ಓಕೆ, ಸ್ವಾಭಾವಿಕ ಇದು ಸೊನ್ನೆ, ನೆಕ್ಸ್ಟ್ ಇದ ಪೂರ್ಣಾಂಕಗಳು. ಈಗ ಸೊನ್ನೆ ಸ್ವಾಭಾವಿಕ ಏನಕ್ಕೆ ಬೇರೆ ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳು ಸೊನ್ನೆ ಇಲ್ಲ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಒಂದರಿಂದ ಸ್ಟಾರ್ಟ್ ಆಗ್ತಾವ. ಸೊ ಸೊನ್ನೆ ಕನ್ಸಿಡರ್ ಆಗೋದಿಲ್ಲ ಅಲ್ಲಿ. ಸೊ ಸೊನ್ನೆನು ಸಪರೇಟ್ ಬರುತ್ತ. ನೆಕ್ಸ್ಟ್ ಇಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಸಪರೇಟ್ ಬರುತ್ತ. ಇವೆಲ್ಲ ಎದ್ರೊಳಗ್ ಬರ್ತಾವ? ಪೂರ್ಣಾಂಕಗಳು ಒಳಗ್ ಬರ್ತಾವ. ಅಭಾಗಲಬ್ಧ ಸಂಖ್ಯೆಗಳು ಎಲ್ಲಿ ಬರ್ತಾವ? ಅಭಾಗಲಬ್ಧ ಸಂಖ್ಯೆಗಳು ಸಪರೇಟ್ ಬರುತ್ತಾ ಅಥವಾ ಅದ್ರೊಳಗೆ ಬರುತ್ತಾ? ಸಪರೇಟ್ ಬರುತ್ತೆ. ಯಾಕಂದ್ರೆ ಪೂರ್ಣಾಂಕಗಳಿಗೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳಿಗೆ ಸಂಬಂಧ ಇಲ್ಲ. ಸೊ ಯಾವ ಆಪ್ಷನ್ ಕರೆಕ್ಟ್ ಅದ? ಇದು ಅಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು. ಸೊ ಆಪ್ಷನ್ ಸಿ ಅದ. Option C is correct answer. ವಜ್ರಾಕೃತಿ ಅಂದ್ರೆ ಏನ? ಇದನ್ನ ನೋಡ್ರಿ, ಇದು ವಜ್ರಾಕೃತಿ ಏನ್ ನೋಡಿ, ಹೌದು. ನೆಕ್ಸ್ಟ್ ಆಯತ್ ಅಂದ್ರೆ ಇದನ್ನ ನೋಡ್ರಿ. ನೆಕ್ಸ್ಟ್ ಚೌಕ ಅಂದ್ರೆ ಇದನ್ನ ನೋಡ್ರಿ, ಚೌಕ. ನೆಕ್ಸ್ಟ್ ಸಮಾಂತರ ಚತುರ್ಭುಜ ಅಂದ್ರೆ ಚ- ನಾಲ್ಕು ಭುಜ ಇದ್ದಿದ್ದು ಯಾವ್ದೇ ಆಗ್ಬೋದು. ಓಕೆ, ಇವೇನು ಮೂರು ಏನದಾವು ಎಲ್ಲ ಸಮಾಂತರ ಚತುರ್ಭುಜ ಒಳಗ್ ಬರ್ತಾವ. ಸಮಾಂತರ ಚತುರ್ಭುಜ.
ಓಕೆ, ಸಮಾಂತರ ಚತುರ್ಭುಜ ಒಳಗೆ ಏನೇನ್ ಬರ್ತಾವು? ವಜ್ರಾಕೃತಿನೂ ಬರುತ್ತಾ, ಚೌಕನೂ ಬರುತ್ತಾ, ಆಯತನ ಬರುತ್ತಾ. ಓಕೆ, ಈಗ ವಜ್ರಾಕೃತಿ ಡ್ರಾ ಮಾಡಿ ಅನ್ಕೊಳ್ಳಿ. ಕೆಲವು ವಜ್ರಾಕೃತಿಗಳು ಚೌಕನೂ ಆಗಿರ್ಬೋದು. ಇದೇನಿದು ವಜ್ರಾಕೃತಿ, ಇದ ಚೌಕ, ಹೌದು. Option D is correct answer. Okay, ಮುಂದಿನ ಪ್ರಶ್ನೆ, ಸಮಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳ ಬಗ್ಗೆ ಆಲ್ರೆಡಿ ನಿಮ್ಗೆ ಐಡಿಯಾ ಇದೆ. ಸೊ ಸಮಸಂಖ್ಯೆಗಳಂದ್ರೆ ಏನ? ಸಮಸಂಖ್ಯೆಗಳು ಅಂದ್ರೆ ಎರಡರಿಂದ ಭಾಗ ಹೋಗುವ ಸಂಖ್ಯೆಗಳು. ಎರಡು, ನಾಲ್ಕು, ಆರು, ಎಂಟು, ಹತ್ತು ಈ ತರ ಬರ್ತಾವ. ಓಕೆ, ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಏನ? ತನ್ನದೇ ಸಂಖ್ಯೆ ಮತ್ತು ಒಂದರಿಂದ ಮಾತ್ರ ಭಾಗ ಹೋಗುವ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳು, ಹೌದು. ಅವು ಯಾವ ಬರುತ್ತ? ಫಾರ್ ಎಕ್ಸಾಂಪಲ್ ಎರಡು, ಮೂರು, ಐದು, ಏಳು, ಹನ್ನೊಂದು ಈ ತರ ಬರ್ತಾವ. ಓಕೆ, ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ಎಲ್ಲಿಂದ ಸ್ಟಾರ್ಟ್ ಆಗ್ತಾವು? ಸ್ವಾಭಾವಿಕ ಸಂಖ್ಯೆಗಳಂದ್ರ ಒಂದು, ಎರಡು, ಮೂರು, ನಾಲ್ಕು, ಐದು ಈ ತರ ಹೋಗ್ತಾವ. ಓಕೆ, ಈಗ ನೋಡ್ರಿ, ಸಮಸಂಖ್ಯೆಗಳು ಮತ್ತು ಅವಿಭಾಜ್ಯ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳು ಒಳಗೆ ಬರ್ತಾವ. ಯಾಕಂದ್ರೆ ಯಾಕಂದ್ರೆ ಸಮಸಂಖ್ಯೆಗಳನ್ನು ಸ್ವಾಭಾವಿಕ ಸಂಖ್ಯೆಗಳೇ, ಅವಿಭಾಜ್ಯ ಸಂಖ್ಯೆಗಳನ್ನು ಸ್ವಾಭಾವಿಕ ಸಂಖ್ಯೆಗಳೇ. ಓಕೆ, ಈಗ ನಾವೇನ್ ಡ್ರಾ ಮಾಡೋಣ? ಸ್ವಾಭಾವಿಕ ಸಂಖ್ಯೆಗಳು ಡ್ರಾ ಮಾಡೋಣ ಹೊರಗಡೆ. ಇದೇನಿದು ಸ್ವಾಭಾವಿಕ ಸಂಖ್ಯೆಗಳು. ಓಕೆ, ಈಗ ಇದು ಸಮಸಂಖ್ಯೆಗಳು ಅಂತೇಳಿ ಕನ್ಸಿಡರ್ ಮಾಡೋಣ, ಸಮಸಂಖ್ಯೆಗಳು. ಓಕೆ, ನೆಕ್ಸ್ಟ್ ಸಮಸಂಖ್ಯೆ ಮತ್ತು ಅವಿಭಾಜ್ಯ ಸಂಖ್ಯೆಗಳು ಏನು ಕಾಮನ್ ಇರಂಗಿಲ್ಲ, ಎರಡು ಕಾಮನ್ ಐತಿ. ಸೊ ಇದು ಸಮಸಂಖ್ಯೆ ಇದ್ದಿದ್ದ ಅವಿಭಾಜ್ಯ ಸಂಖ್ಯೆನೂ ಇರೋ ಕಾರಣದಿಂದ ನಾ ಏನ್ ಮಾಡ್ತೀನಿ, ಈಗ ಈ ತರ ಡ್ರಾ ಮಾಡ್ತೀನಿ. ಯಾಕಂದ್ರೆ ಇವ ಅವಿಭಾಜ್ಯ ಸಂಖ್ಯೆಗಳು. ಇಲ್ಲಿ ಎರಡು ಅನ್ನೋದು ಎರಡಕ್ಕೂ ಕಾಮನ್ ಇರುತ್ತೆ, ಸಮಸಂಖ್ಯೆಗಳು ಕಾಮನ್ ಅದ, ಅವಿಭಾಜ್ಯ ಸಂಖ್ಯೆಗಳು ಕಾಮನ್ ಅದ. ಸೊ ಎರಡನ್ನ ಬಿಟ್ಟ ಯಾವ ಸಂಖ್ಯೆಯು ಅವಿಭಾಜ್ಯ ಸಂಖ್ಯೆ ಇಲ್ಲ ಸಮಸಂಖ್ಯೆ ಒಳಗ. ಸೊ ಆದ್ದರಿಂದ ಎರಡು ಮಾತ್ರ ಅದ, ಅದಷ್ಟು ಕಾಮನ್ ಬರುತ್ತೆ ಅಂತೇಳಿ ಆಪ್ಷನ್ ಬಿ ಬರುತ್ತ.